ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಹೋಗ್ತಾ ಇದ್ದೀವಿ ಶ್ರೀಮಂತ ವ್ಲಾಗ್ಗೆ. ಆಲ್ಮೋಸ್ಟ್ ಮೊದಲನೇ ನಾನು ನಿಮಗೆ ಪ್ರೋಮೋದಲ್ಲಿ ಅಂತ ಸ್ಟಾರ್ಟಿಂಗ್ ಸ್ವಲ್ಪ ತೋರಿಸಿದ್ದೀನಿ ಯಾವ ರೀತಿ ನಡೀತು ಅಂತ. ಸೊ ಬನ್ನಿ ಫ್ರೆಂಡ್ಸ್, ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾವು ಊರಲ್ಲಿದ್ದು ನಾವು ಹೋಗಿ ಮಾಡ್ಕೊಂಬಂದಿದ್ದು. ಸೊ ಊರಲ್ಲಿ ಸ್ಟಾರ್ಟ್ ಮಾಡ್ಕೊಂಬರೋಣ ಬನ್ನಿ.
ಶರ್ಟ್ ಮುಂದೆ ಮಾಡ್ಕೋ. ಮನ್ವಿ, ಹಾಯ್ ಹಾಯ್ ಮಾಡಿತ್ತರ. How are you? Fine ಹೇಳ್ಬೇಕು ಅವಾಗ. ಅಮ್ಮ ಅಮ್ಮ, ನೀನು 1 2 3 ಹೇಳ್ತಿಯಲ್ಲ, 10ವರೆಗೂ ಹೇಳಮ್ಮ. ಹಾಂ, ನೀನು ಹೇಳು, ನೀನು ಹೇಳು. ಹಾಂ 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 ಹಾಂ.
6, 7, 8, 8, 9, 10, 12, 14,
ಫಸ್ಟಿನ ಹೇಳು ನೀನು. ಫಸ್ಟಿನ ಹೇಳು. 13, 13, 13, 13.
13, 13,
14,
14.
ಇದು ಶ್ರೀಮಂತ ಇದ್ದಿದ್ದು ಬಂದು ನಮ್ಮ ಮನೆಯವರ ಚಿಕ್ಕಪ್ಪನ ಸೊಸೆದು ಇದ್ದಿದ್ದು. ಸೊ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ಪಕ್ಕನೇ ಇರೋದು ಅವ್ರ ಮನೆಯೂ ಕೂಡ. ಬನ್ನಿ ಹೋಗೋಣ.
ಮನೆ ಬಾಯ್.
ನಾವು ಹೋಗೋಕ್ಕೆ ಮುಂಚೆನೇ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗಿತ್ತು. ನಾವು ಹೋಗಿದ್ದು ಬಂದು 11:15 ಅಥವಾ 11:30 ಇರಬೇಕು. ನಾವು ಮನೆ ಬಿಟ್ಟಿದ್ದೆ 11 ಗಂಟೆ ತುಮಕೂರಲ್ಲಿ. ಸೊ ಅಷ್ಟರಲ್ಲೆಲ್ಲನೂ ಕುಣಿಸ್ಬಿಟ್ಟು ಫೋಟೋಗಳೆಲ್ಲ ತೆಗೆಸ್ಕೊತಾ ಇದ್ರು. ಇದು ಅವರ ಅಪ್ಪ ಅಮ್ಮ. ಸೊ ಇದು ತೇಜ ಆಂಟಿ ಅಂತ, ಅಂದರೆ ಅವರ ಹುಡುಗಿ ಇದ್ದಾರಲ್ಲ ಅವರ ಅತ್ತೆ. ಸೊ ಇವಾಗ ನೆಂಟರುಗಳೆಲ್ಲ ಇಲ್ಲಿ ಕೂತ್ಕೊಂಡಿದ್ದಾರೆ. ಮಾಮೂಲಿ ಚಿಟ್ ಚಾಟ್ ಮಾಡೋದು ಗೊತ್ತಿದೆಯಲ್ಲ. ಸೊ ನಾವು ಕೂಡ ಅದಾದಮೇಲೆ ಹೋಗೋಣ. ಇವಾಗ ಇವರು ಎಲ್ಲ ಫೋಟೋ ತೆಗೆಸ್ಕೊಳ್ಳಿ, ಅದಾದಮೇಲೆ ನಾವು ಹೋಗಿ ತೆಗೆಸ್ಕೊಂಬರೋಣ.
ನಿಂತ್ಕೊಳ್ಳಿ.
ನಾನು ಹೋಗಿ ಒಂದು 10 ಮಿನಿಟ್ಸ್ಗೇನೋ ಎಲ್ಲ ತೆಗೆದ್ಬಿಟ್ಟಿದ್ದಾರೆ. ಮತ್ತೆ ನಾನು ಹಾಕಿಸ್ಕೊಂಡು ಅಲ್ಲಿ ಚೇರ್ನ ಹಾಕಿಸ್ಕೊಂಡು ಕುತ್ಕೊಂಡೆ. ಅವ್ರ ಚೇರ್ ಮುಂದೆ ಇದ್ದಿದ್ದೆಲ್ಲನೂ ಕೂಡ ತೆಗೆದ್ಬಿಟ್ಟಿದ್ರು. ಅಂದರೆ ಡೆಕೋರೇಷನ್ಸ್ ಎಲ್ಲ ಮಾಡಿರ್ತಾರಲ್ಲ, ಚಕ್ಲೆ, ನಿಪ್ಪಟ್ಟು, ಕಜ್ಜಾಯ, ಕೋಡ್ಬಳೆ ಅದು ಇದು ಇಟ್ಟಿದ್ರಲ್ಲ, ಸೊ ಅದನ್ನೆಲ್ಲ ತೆಗೆದ್ಬಿಟ್ಟಿದ್ರು. ಸೊ ನಾನು ಹಾಗೇನೇ ನಾನು ತೊಗೊಂಡೋಗಿದ್ದನ್ನ ನಾನು ಕೊಡ್ತಾಯಿದ್ದೀನಿ.
ಪುಟಿ ನೋಡಿ, ಪುಟಿ ಪುಟಿ ನೋಡಿ ಇಲ್ಲಿ. ನಮ್ಮ ನೋಡಿ ಇಲ್ಲಿ. ಪುಟಿ ನೋಡಿ ಇಲ್ಲಿ ಇಲ್ಲಿ.
ಅಲ್ಲಲ್ಲಪ್ಪ ಇಲ್ಲಿ.
ಯಾಕೆ ಒಂದು ರೇಷನ್ ಕೊಡು, ರೈಸ್ ಹಾಕಕ್ಕೆ.
ಇದು ಕುಂಕುಮ ಕೊಡ್ತಾ ಇದ್ದಾರಲ್ಲ, ತೇಜ ಆಂಟಿಯವರ ಮಗಳು ಹರ್ಷಿತಾ ಅಂತ. ಹೆಚ್ಚು ಕಮ್ಮಿ ಇವಳ್ದು ನಂದು ಮದುವೆ ಒಂದೇ ಸಲ ಆಗಿರೋದು ಅಂತ ಹೇಳ್ಬೋದು.
ನೋಡು.
ಇವ್ರು ಇದ್ದಾರಲ್ಲ, ಮಧು ಅವರ ಅಣ್ಣನ ಮಕ್ಕಳು, ಅಂದರೆ ಅವ್ರ ದೊಡ್ಡಪ್ಪನ ಮೊಮ್ಮಕ್ಕಳಾಗಬೇಕು. ಸೊ ನಾನು ವಿಡಿಯೋ ಮಾಡ್ತಿದ್ದಿದ್ದು ನೋಡಿ ಅವ್ರು ನನ್ನನ್ನು ಯೂಟ್ಯೂಬಲ್ಲಿ ಹಾಕ್ತಾರೆ ಅಂತ ಮುಖ ಮುಚ್ಕೊತಿದ್ರು. ಆದರೂ ಕೂಡ ಹೇಳ್ದೆ ನಾನು ಹಾಕ್ತೀನಿ ಅಂತ ಪರ್ಮಿಷನ್ ತೊಗೊಂಡೆ. ಎಸ್ ಓಕೆ ಅಂತ ಅಂದರು. ಸೊ ಹಾಯ್ ಮಾಡ್ತಾ ಇದ್ದಾರೆ ಇಬ್ಬರು. ನಾನು ಮೊದಲೇ ಹೇಳ್ದಂಗೆ ಇವರು ಅತ್ತೆ ಮತ್ತು ಸೊಸೆ ಇಬ್ಬರು.
ಆಂಟಿ.
ಎಲ್ಲ ಹೆಣ್ಮಕ್ಳು ಭಾಗ್ಯ ಆಯಿತು. ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಎಲ್ಲೂ ಬರುತ್ತೆ.
ಇಲ್ಲ, ಆಚೆ ಹೋಗೋರು.
ಸದ್ಯಕ್ಕಿದ್ದಿದ್ದು ಇಷ್ಟು ಜನ, ತೇಜ ಆಂಟಿ ಅವರ ಗಂಡ ಹೆಂಡತಿ ಮತ್ತು ಹರ್ಷಿತಾ. ಸೊ ಇವಾಗ ಹೊಸ ಅತಿಥಿ ಆಗಮನ ಆಗ್ತಾ ಇದೆ. ಬನ್ನಿ, ಆರೋಗ್ಯವಾದ ಮಗು ಹುಟ್ಲಿ ಅಂತ ಎಲ್ಲರೂ ಆಶಿಸ್ತಿದ್ದೇವೆ.
ಹಾರ ತೆಗಿತೀಯ? ತೆಗಿಯಂಗಿಲ್ಲ. ಈಗ ನೀನು ಫಸ್ಟು ಊಟ ಮಾಡು. ಈ ಮತ್ತೆ ಮನೆಯೊಳಗೆ ಬರಂಗಿಲ್ಲ ಹೊರಗೆ ಹೋದ್ಮೇಲೆ.
ಇಲ್ಲಿ ಕಟ್ಟೆ ಮೇಲೆ ಗಣಪತಿನ ಪೂಜೆ ಮಾಡಿಬಿಟ್ಟು ಇಟ್ಟಿದ್ರು. ಸೊ ಅದಕ್ಕೆ ಕೊಬ್ಬರಿ ಮತ್ತು ಬೆಲ್ಲ ಇಟ್ಟಿದ್ದಾರೆ. ಸೊ ಅದಕ್ಕೂ ಕೂಡ ಇದನ್ನು ಏನು ಇರುವೆ ಹತ್ತಿದೆ. ಸೊ ಅದನ್ನೊಂದು ತಕ್ಕೊಂಡೆ, ಪುಟ್ಟದಾಗಿ ಕಾಣಿಸ್ತಾ ಇತ್ತು ಅಂತ. ನೋಡಿ, ಗಿಡಗಳೆಲ್ಲ ಚೆನ್ನಾಗಿ ಬೆಳೆದಿರುತ್ತೆ ಇವನ ಮನೆಯಲ್ಲಿ, ಮತ್ತು ಮೇಂಟೈನ್ ಕೂಡ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ಸೊ ತುಳಸಿ ಆಗಲಿ ಮತ್ತೊಂದಾಗಲಿ ಎಲ್ಲ ಬೆಳೆಯುತ್ತೆ. ಅಂದರೆ ಅದನ್ನ ನೋಡ್ಕೊಳೋರು ಕೂಡ ಹಾಗೆ ಇರಬೇಕು ನೋಡಿ.
ಎಷ್ಟೊಂದು ತುಳಸಿ ಪ್ಲ್ಯಾಂಟ್ಸ್ ಇದ್ದಾವೆ, ಎಲ್ಲ ಫುಲ್ಲು ತುಳಸಿನೇ. ಅಂದರೆ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರ್ತಾರೆ, ಅದಕ್ಕೆ ಓಕೆ. ಇಲ್ಲಿ ಪುದೀನ ಮತ್ತು ತುಳಸಿ, ಮತ್ತು ಇಲ್ಲೆಲ್ಲ ಫ್ಲವರ್ಸ್ಗಳು, ಮತ್ತು ಅಲ್ಲೂ ಕೂಡ ರೆಡ್ ಲಿಲ್ಲಿ ಹೈಬಿಸ್ಕಸ್ ಅದು ಹಾಕ್ಕೊಂಡಿದ್ದಾರೆ.
ಇದೆಲ್ಲ ಆದಮೇಲೆ ಊಟ ಕೂಡ ಮಾಡ್ಕೊಂಡು ಬಂದ್ವಿ ಫ್ರೆಂಡ್ಸ್. ಊಟ ಕೂಡ ತುಂಬ ಚೆನ್ನಾಗಿತ್ತು, ಒಬ್ಬಟ್ಟು ಊಟ. ಇದಾದಮೇಲೆ ನಾನೊಂದು ಈಗ ಒಂದು 10 ಇಯರ್ಸ್ ಬ್ಯಾಕ್ ಹಾಕ್ಕೊಟ್ಟಿರೋ ಅಂತ ಇದು ಮ್ಯಾಟ್ ನೋಡಿ, ಇವತ್ತು ಚೆನ್ನಾಗಿ ಬಾಳಿಕೆ ಬಂದಿದೆ. Thank you.